ಅಯ್ಯೋ ಸೊಳ್ಳೆ. ಥು. ಕವ್ಯ, ಕವ್ಯ, ಗುಡ್ ನೈಟ್ ಕೈಲಿ ಆನ್ ಮಾಡಿಲ್ಲ ಅನ್ಸುತ್ತೆ, ಆನ್ ಮಾಡಮ್ಮ ಸ್ವಲ್ಪ. ಕವ್ಯ, ಗುಡ್ ನೈಟ್ ಕೈಲಿ ಆನ್ ಮಾಡ್ಬಿಟ್ಟು ಮಲ್ಕೊಳ್ಳಮ್ಮ. ಕವ್ಯ, ಕವ್ಯ, ಕಾವ್ಯ ಕಾಣಿಸ್ ಬಚ್ಚಲ್ಗೇನಾದ್ರು ಹೋಗಿದ್ದಾಳ ಇಲ್ಲ ಹೊರಗಡೆ ಹೋಗಿದ್ದಾಳ ನೋಡ್ಕೊಂಬರ್ತೀನಿ. ಕವ್ಯ, ಕವ್ಯ, ಏನು ಇಲ್ಲೂ ಇಲ್ಲ ಇವಳು. ಇದೇನಿದು? ಏನಿಲ್ಲ, ಏನೋ ಬುಕ್ ಇಟ್ಟವಳೆ. ಏನು ಬುಕ್ ಇದು? ಇಲ್ಲೇ ಇಟ್ಟೋಗೋಳಲ್ಲ. ಕೊನೆಗೂ ನಮಗೆ ಮೋಸ ಮಾಡಿ ಓಡೋಗೋಳು. ಸಾವಿರಕ್ಕಿಂತ ಹೇಳಿದ್ರು ನನ್ನ ಮಾತೇ ಕೇಳಿಲ್ಲ. ಅವರಪ್ಪ ಬಂದು ಕೇಳಿದ್ರೆ ನಾನು ಏನಂತ ಹೇಳೋದು? ಅವರಪ್ಪ ನನ್ನ ತಾನೇ ನಂಬಿ ಬಿಟ್ರು. ಇವಳ ಮೇಲೆ ನಂಬಿಕೆ ಇಟ್ಕೊಂಡು ನಾನು ನಿದ್ದೆ ಮಾಡಿದ್ರೆ ಹಿಂಗೆ ಮಾಡೋದು? ನನ್ನ ಶ್ರಮಿಸ್ಬಿಡಮ್ಮ ಅಂತ ಬರ್ದಿಟ್ಟು ಹೋಗಿದ್ಯಲ್ಲ ನೀನು. ಅಲ್ಲ, ನೀನು ಚೆನ್ನಾಗಿರಲ್ಲ, ಅವ್ನು ಮದುವೆ ಆದ್ರೆ ಅಂತ ಗೊತ್ತಿದೆ ತಾನೇ ಬೇಡ ಅಂತಿರೋದು. ಆದರೂ ನನ್ನ ಮಾತು ಕೇಳದೆ ಹೋಗಿದ್ಯಾ? ನಿಮ್ಮ ಅಪ್ಪನ ನಾನು ಏನಂತ ಉತ್ತರ ಹೇಳಿ? ನಾನು ಏನು ಮಾಡಲಿ ಈಗ? ಇಲ್ಲ, ಇಲ್ಲ, ನಿಮ್ಮ ಅಪ್ಪ ಬಂದರೆ ನನಗೆ ಮುಖ ಕೊಟ್ಟು ಮಾತಾಡ್ಸೋಕ್ಕೂ ಆಗಲ್ಲ. ಇಲ್ಲ ಇಲ್ಲ, ಇದೇ ಸರಿ, ನಾನು ತಗೊಂಡಿರೋ ತೀರ್ಮಾನನೇ ಸರಿ. ಇನ್ನು ನಿನ್ನಂಥ ಮಗಳ ಎತ್ತಿರಕ್ಕೆ ನಾನು ತಗೊಂಡಿರೋ ತೀರ್ಮಾನನೇ ಸರಿ. ಇವತ್ತು ನೋಡ್ಕೊ, ಎರಡರಲ್ಲಿ ಒಂದು ತೀರ್ಮಾನ ಮಾಡೇ ಮಾಡ್ತೀನಿ.
ಏನಪ್ಪ ಮಗನೇ, ಇಷ್ಟು ದೊಡ್ಡ ಅಂಗಡಿ ಕರ್ಕೊಂಬಂದಿದ್ಯಾ? ಇವಾಗೆಲ್ಲ ರೇಟ್ ಬೇರೆ ಆಗೈತೆ, ಹೆಂಗೋ ಏನು. ಈ ದೊಡ್ಡ ಅಂಗಡಿಗೆ ಹೋಗ್ಬೇಕೇನಪ್ಪ? ಯಾವ್ದಾರು ಚಿಕ್ಕ ಅಂಗಡಿಲಿ ತಗೊಂಡಿದ್ರೆ ಆಗ್ತಾ ಇರ್ಲಿಲ್ಲ.
ಬಾಮ, ಹೊಸ ಹೊಸ ಡಿಸೈನ್ ಎಲ್ಲ ಬಂದಿರುತ್ತೆ ಇಲ್ಲಿ, ಹೊಸ ಮಾಡೆಲ್ ಎಲ್ಲ ಬಂದಿರುತ್ತೆ. ಚಿಕ್ಕ ಅಂಗಡಿಲಿ ಅದೇ ಇಟ್ಟಿದ್ದಾರೆ ನಾವ. ಇಲ್ಲಿ ತಗೊಳೋಣ, ಚೆನ್ನಾಗಿರೋದು ನೋಡಿ ತಗೊಳೋಣ ತಗೊಂತೀರಿ. ಏನು ಈ ಅಂಗಡಿಗೆ ಹೋದ್ರೆ ಏನಾಗುತ್ತೆ ಬಾಮ.
ಅಲ್ಲಪ್ಪ, ಆ ಅಂಗಡಿಲಿ ಅದೇ ನಾ ನಿಮ್ಮ ಅಪ್ಪನ ಕಾಲದಿಂದ ನಾನು ಅಲ್ಲೇ ತಗೊಂತ ಇದ್ದೆ, ಗೊತ್ತಿರೋರು, ಅದಕ್ಕೆ.
ಎಲ್ಲ ಓಲ್ಡ್ ಇಟ್ಟಿದಾರಮ್ಮ ಅಲ್ಲಿ, ಅದಕ್ಕೆ.
ಸರಿಯಪ್ಪ ನಡಿ, ಹಾಕೋಣ ನೀವು ನಿಮ್ಮ ಆಸೆ ಯಾಕೆ ಕೆಡ್ಸೋಣ, ನಡಿ. ಹಾಂ, ಇಲ್ಲಿ ಎಷ್ಟು ತಣ್ಣಗೈತೆ. ಫ್ಯಾನ್ ಹಾಕೋರೆ, ಎಸನ್ ಹಾಕೋರೆ. ಇಂಥದ್ದೊಂದು ನಮ್ಮನೆಗೂ ತಗ್ಲಾಕ್ಸ್ಬೇಕಪ್ಪ, ಈ ಬೇಸಿಗೆಲಿ ಇರೋಕ್ಕೆ ಆಗಲ್ಲ.
ಅಮ್ಮ ಸುಮ್ಮನೆ ಬಾಮ, ಏನು ಅನ್ಕೊಂತಾರೆ.
ಆಯ್ತಾಯ್ತು ನಡಿಯಪ್ಪ.
ಸರ್ ಕುತ್ಕೊಳ್ಳಿ, ಚೇರ್ ಹಾಕಿದೆ. ಯಾವ ಥರ ಡಿಸೈನು ಮದುವೆಗ ಯಾವ ಥರ ಒಡವೆ ಬೇಕಂತ ಹೇಳಿ ಸರ್, ತೋರಿಸ್ತೀನಿ.
ಕುತ್ಕೊಳ್ಳಿಮ್ಮ, ಕುತ್ಕೊಂಡು ನೋಡಿ.
ಉಂಗುರ ತೋರಿಸಿ ಲೇಡೀಸ್ಗೆ ಮತ್ತು ಜೆಂಟ್ಸ್ದು ಕೂಡ ಒಂದು 3 ಗ್ರಾಮಲ್ಲಿಗೆ ತೋರಿಸಿ. ಒಂದೇ ಥರ ಸ್ವಲ್ಪ ಡಿಸೈನ್ ಇರಲಿ.
ಓಕೆ ಸರ್, ತೋರಿಸ್ತೀನಿ.
ಬರೀ ಉಂಗುರ ನಿನ್ನ ಇನ್ನೂ ಒಡವೆ ಎಲ್ಲ ತೋರ್ಸಮ್ಮ, ಹೊಸ ಹೊಸ ಡಿಸೈನ್ ಬಂದವಲ್ಲ, ತೋರಿಸು, ನೋಡಲಿ.
ಹಾಂ ಓಕೆ ಸರ್. ನೋಡಿ ಸರ್, ಹೊಸ ಹೊಸ ಡಿಸೈನಲ್ಲಿ ನೆಕ್ಲೆಸು, ಮಾಟಿ ಎಲ್ಲ ಬಂದಿದೆ. ಉಂಗುರ, ಹೊಸ ಡಿಸೈನ್ ಕಾಲ್ಶೀನ್ ಕೂಡ ಬಂದಿದೆ ಸರ್. ಬಳೆ ಎಲ್ಲ ನೋಡಿ ಸರ್, ಗೋಲ್ಡಲ್ಲಿ ಹೊಸ ಹೊಸ ಡಿಸೈನ್ ಎಲ್ಲ ಬಂದಿದೆ. ನೋಡಿ ಮೇಡಮ್.
ಏನಮ್ಮ, ಈ ದೊಡ್ಡ ನೆಕ್ಲೆಸ್ ಐತಲ್ಲ, ಇದೆಲ್ಲ ಎಷ್ಟಾಗ್ಬೋದು?
ಅದು ಮೇಡಮ್, ಇದು ಈ ದೊಡ್ಡದಿದೆಯಲ್ಲ ಈ ಕಡೆ, ಇದು ಬಂದು 2.5 ಲಕ್ಷ ಮೇಡಮ್. ಈ ಕಡೆದು ಬಂದು 1,20,000. ಅಂದರೆ ಗ್ರಾಮ್ ಮೇಲೆ ಇದಾಗುತ್ತೆ ಮೇಡಮ್. ಗ್ರಾಮು, ಡಿಸೈನು, ವೇಸ್ಟೇಜ್ ಎಲ್ಲ ಸೇರಿಕೊಂಡು ನೀವು ಟೋಟಲ್ ಬಿಲ್ ಮಾಡಿದ್ರೆ ಆಗ್ಬೋದು. ಅಂದರೆ ಅದು ಗ್ರಾಮ್ ತಕ್ಕದಂಗಿದೆ ಮೇಡಮ್.
ಏನೋ ಅಷ್ಟೊಂದಾಗುತ್ತೆ ನಮ್ಮ ಇದಕ್ಕೆ? ಹಾಂ ಹಾಂ, ನಮ್ಮ ಕಾಲದಲ್ಲೆಲ್ಲ ಹಿಂಗಿರಲಿಲ್ಲ.
ಹ್ಞೂ.
ಅಮ್ಮ, ಉಂಗುರ ನೋಡಮ್ಮ.
ಮಗನೇ, ಅಲ್ಲಿ ನೋಡು, ಎರಡು ಒಂದೇ ಥರ ಐತಲ್ಲ ಉಂಗ್ರ ಬಾಕ್ಸಲ್ಲಿ ಹಂಗೆ ಹತ್ತಿನ ಚೆನ್ನಾಗೈತೆ ಅನ್ಸುತ್ತೆ, ಅದನ್ನೇ ತಗೊಳಣ.
ಯಾವುದು, ಆ ವೈಟ್ ಕಲರ್ ಇರೋದಾ?
ಹಾಂ ಹಾಂ ಅದೇಪ್ಪ, ತುಂಬ ಚೆನ್ನಾಗಿರುತ್ತೆ. ನಿನಗೂ ಚೆನ್ನಾಗಿರುತ್ತೆ, ಲಕ್ಷ್ಮಿಗೂ ಚೆನ್ನಾಗಿರುತ್ತೆ.
ಸರಿ ಅಮ್ಮ, ನಮ್ಮಮ್ಮ ಹೇಳಿದ್ರಲ್ಲ, ನೋಡಿ ಅದೇ ತಕ್ಕೊಡಿ.
ಓಕೆ ಸರ್, ತಗೊಳ್ಳಿ ಸರ್, ನೋಡಿ.
ಅಮ್ಮ, ಇಷ್ಟ ಆಯ್ತಾ? ನೀನು ಹೇಳ್ದಂಗೆ ಇನ್ನೇ ತಗೊಳಣ ಅಂತ.
ಹ್ಞೂನಯ್ಯ, ಚೆನ್ನಾಗೈತೆ, ಇದನ್ನೇ ತಗೊಳಣ.
ಸರ್, ಬೇರೆ ಏನಾದರೂ ನೋಡ್ತೀರಾ? ಹೊಸ ಹೊಸ ಡಿಸೈನಲ್ಲಿ ಎಲ್ಲ ಬಂದಿದೆ, ನೋಡ್ತೀರಾ ಸರ್?
<laughs> ನಮಗೂ ತಗೋಬೇಕಂತ ಆಸೆನೇ. ಈಗ ಸದ್ಯಕ್ಕಿಲ್ಲಮ್ಮ, ಮದುವೆ ಸೆಟ್ ಆಗಲಿ, ಮದುವೆಗೆ ಬರ್ತೀರಿ. ಇವಾಗ ಬರೀ ಎಂಗೇಜ್ಮೆಂಟು, ಅವಾಗಿಲ್ಲೇ ತಗೊಂತೀರಿ ಬಿಡಮ್ಮ ಮದುವೆಗೆ.
<laughs> ಸರಿ ಮೇಡಮ್.
ಎಷ್ಟಾಯಿತು ನೋಡಿ ಸರ್ ಇದಕ್ಕೆ? ಇದು ಟೋಟಲು ಈಗ ಗ್ರಾಮ್ ಬಂದು 8300 ರೂಪಾಯಿ ಇದೆ. ಇದು 3 3 ಗ್ರಾಮ್ ಇದೆ ಸರ್. ಎಷ್ಟಾಯಿತು ಸರ್? ಎಲ್ಲ ಕೂಲಿ ವೇಸ್ಟೇಜು ಎಲ್ಲ ಸೇರಿ ಒಂದು 53,000 ರೂಪಾಯಿ ಆಗುತ್ತೆ ಸರ್.
ಅಯ್ಯಯ್ಯೋ, ಅಷ್ಟೊಂದಾ? ನೋಡಪ್ಪ, ಸ್ವಲ್ಪ ನೋಡಿ ಮಾಡಿ ಕೊಡಿ. ಇಲ್ಲೇ ಬರ್ತೀರಿ ಮದುವೆಗೆ ತಗೊಳಕ್ಕೆ.
ಆಯ್ತಮ್ಮ, ಆಯಿತು. ಇನ್ನೇನು ಮಾಡೋದು? ಎಷ್ಟು? 50,000, 51,000 ಕೊಟ್ಬಿಡಿ ಟೋಟಲಾಗಿ.
ಏನು ಸರ್ ಹಿಂಗೆ ಹೇಳ್ತೀರಾ?
ಇಲ್ಲ ಇಲ್ಲ, ಅಷ್ಟೇ. ಇವಾಗಿರೋ ರೇಟಿಗೆ ನಿಮಗೆ ಗೊತ್ತಲ್ವಾ?
ಸರಿ, ಇನ್ನೇನು ಮಾಡೋದು? ಏನಮ್ಮ?
ಸರಿ ತಗೋಯ್ಯ.
ತಗೊಳ್ಳಿ ಸರ್.
ಏನಮ್ಮ, ಇದಾ ಈ ಉಂಗುರ ಪ್ಯಾಕ್ ಮಾಡಿಕೊಡು.
ಹ್ಞೂ, ಕಮ್ಮಿನೇ ಮಾಡಿಲ್ಲ ನೋಡು. ಹಾಂ, ಅಲ್ಲಿಯೇ ನಮ್ಗೆ ಗೊತ್ತಿರೋರದ್ದು ಐತೆ. ನಮ್ಮ ಮಗ ಇಲ್ಲೇ ಇಸ್ಕೊಬೇಕಂತ ಆಸೆ ಬಿದ್ದೆ, ಅದಕ್ಕೆ ಇಲ್ಲಿ ಬಂದಿದ್ದು. ಇಲ್ಲಾಂದ್ರೆ ಅಲ್ಲಿ ನಮ್ಗೆ ಗೊತ್ತಿರೋರು ಇನ್ನೂ ಕಮ್ಮಿಗೆ ಕೊಟ್ಟಿರೋರು. ಹ್ಞೂ, ಇದೇನು ನೋಡೋಕ್ಕೂ ದೊಡ್ಡ ದೊಡ್ಡದಾಗಿಲ್ಲ. ಹ್ಞೂ.
ಆಯ್ತಮ್ಮ ಆಯ್ತಮ್ಮ, ಮದುವೆಗೆ ಬನ್ನಿ ಇಲ್ಲೇ, ಮದುವೆಗೆ ಒಡವೆ ತಗೊಳಕ್ಕೆ. ನೋಡಿ ಮಾಡಿ ಹಾಕ್ಕೊಡ್ತೀನಿ.
ಹಾಂ, ಆಗಿನ ಕಾಲದಲ್ಲೆಲ್ಲ ಮದುವೆ ಮಾಡಿದ್ರೆ ತಿಂಗ್ಳಾನ್ಗಟ್ಲೆ ಕೆಲಸ. ಹಾಂ, ಎಲ್ಲ ಮಾಡಿ ನಿದ್ದೆ ಕಟ್ಕೊಂಡು ಮಾಡೋರು. ಈಗೆಲ್ಲ ಏನಿಲ್ಲ. ಗಂಡು ಹೆಣ್ಣು ಇಬ್ಬರೇ ಬರ್ತಾರೆ, ತಾಳಿ ಕಟ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಹೋಗ್ತಾರೆ ರಿಜಿಸ್ಟ್ರೇಷನ್ ಮದುವೆ ಮಾಡ್ಕೊತಾರೆ. ಹಾಂ, ಎಂಥ ಕಾಲ ಬಂತಪ್ಪ. ನಮ್ಮ ಕಾಲದಲ್ಲೆಲ್ಲ ಹಿಂಗಿರ್ಲಿಲ್ಲ. ನನಗೇನು ಬಿಡು, ಏನೋ ಅವ್ರ ಇಷ್ಟ. ನನಗೇನು, ಮದುವೆ ಮಾಡ್ಸೋದಕ್ಕೆ ನಂಗೆ ದಕ್ಷಿಣೆ ಕೊಟ್ರೆ ಸಾಕು ಅಷ್ಟೇ, ಇನ್ನೇನು ಮಾಡೋದು. ಎಲ್ಲಿ ಇನ್ನೂ ಬಂದಿಲ್ಲ ಇವರು. ಇವ್ರು ಬಂದರೆ ಬೇಗ ಇದ್ ಮುಗಿಸ್ಕೊಟ್ಟಲ್ಲಿ ಪೂಜೆಗಳಿದ್ರು ಹೋಗೋಣಂದ್ರೆ. ಬಾರಪ್ಪ ಬಾರಪ್ಪ, ಬೇಗ ನಿಮಗೆ ಮದುವೆ ಮಾಡಿಸಿ ನಾನು ಬೇರೆ ಕಡೆ ಪೂಜೆಗಳವ್ರು ಹೋಗ್ಬೇಕು. ಏನು ಇಷ್ಟೊಂದು ತಡ ಮಾಡ್ತೀರಲ್ಲ? ಹಾಂ, ಬಂದು ನಿಂತ್ಕೊಳ್ಳಿ ಈ ಕಡೆ. ಇಬ್ರು ಹಾರ ಹಾಕೊಡ್ರಪ್ಪ ಒಬ್ರಿಗೊಬ್ರು. ಫಸ್ಟ್ ನೀನು ಹಾಕಮ್ಮ. ಇವಾಗ ನೀನು ಹಾಕಪ್ಪ ಹುಡುಗಿಗೆ ಹಾರ.
ಹ್ಞೂ.
ತಲೆ ಕಡಪ್ಪ ಮಂಗ್ಲೆ ತಂದೆ ನಾನು ತಂದೆ ನಾನು. ಹೋಗ್ರಪ್ಪ, ದೇವ್ರ ಕೈ ಮುಗಿದು ದೇವಸ್ಥಾನ ಒಂದ್ಸತಿ ಬರ ಹೋಗ್ರಿ.
ಸರಿ ಪೂಜಾರ್ರಿ, ನಿಮ್ಮ ದಕ್ಷಿಣೆನೂ ಇದರಲ್ಲಿ ಇಟ್ಟಿದ್ದೀನಿ ಹಣ್ಣಿನ ತಟ್ಟೆಯಲ್ಲಿ, ತಗೊಳ್ಳಿ.
ಹಾಂ ಹಾಂ.
ಮದುವೆಯ ಈ ಬಂಧ, ಅನುರಾಗದ ಅನುಬಂಧ, ಏಳೇಳು ಜನುಮದಲು ವ್ಯರ್ಥ ಸಂಬಂಧ.
ಕಾವ್ಯ, ಹೋಗೋಣ ಬಾ.
<laughs> ಸರಿ, ನಡಿ.